ಕಾಣಿ, ಸೌದಿ ತಗೊಬತ್ತಿದ್ದ ನಾವು ತಂದೂರಿ ಮಾಡೋಕೆ. ಇದನ್ನ ತಂದೂರಿ ಸ್ಪಾಟಿಗೆ ಹಾಕಕ್ಕ. ಇದೆಲ್ಲ ಇಲ್ಲ, ಅದನ್ನು ಇಲ್ಲ.
ಸ್ವಲ್ಪ ಇತ್ತಿತ್ತೆ ಮಾಡಿ ಇಲ್ಲಿ.
ಹಾಂ, ಕೋಳಿ ಈಗ ತೊಳಿತಿದ್ರು. ತೊಳೆದು ಪೀಸ್ ಪೀಸ್ ಮಾಡ್ಕ, ಪೀಸ್ ಪೀಸ್ ಅಲ್ಲ, ಗೆರೆ ಗೆರೆ ಹಾಕಬೇಕು.
ಕಾಣಿ, ಇದು ಕೋಳಿ ಪೀಸ್ ಪೀಸ್ ಮಾಡಿದ್ದಾರೆ. ನಮ್ಮ ದೊಡ್ಡಮ್ಮನವರು ಕಟ್ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಈಗ ಬೆಂಕಿ ಹಚ್ಚಿ ರೆಡಿಯಾಗಿದೆ. ಬೆಂಕಿನ ಎಲ್ಲ ಕೋಲೆಲ್ಲ ಹಿಡ್ದು ಫುಲ್ ಸುಟ್ಟು ಬೆಂಕಿ ಬರ್ಕ. ಅದಾದ ನಂತರ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸೌದಿ ಉಂಟು, ಅದನ್ನೆಲ್ಲ ಹಾಕಿ ಸುಡುದು. ಈಗ ರೆಡಿ ಆಗ್ತಾ ಉಂಟು. ತಂದೂರಿ ಹೇಗೆ ರೆಡಿ ಆಗುತ್ತೆ ಅಂತ ಕಾಯ್ತಾ ಇರಿ.
ನಾವು ತಂದೂರಿ ಹಾಕೋ, ಅಯ್ಯೋ ಅಯ್ಯೋ. ಈಗ ನಾವು ತಂದೂರಿ ಹಾಕೋ ಮಸಾಲೆ ರೆಡಿ ಮಾಡ್ಕೊಂತಿತ್ತ. ಫಸ್ಟ್ ಮಟ್ಟಿ ಹಾಕ್ತ, ಆಮೇಲೆ ಎಂತ ಹಾಕ್ತಾರೆ ಕಾಂಬ. ಈ ವಿಡಿಯೋ ಕಂಡು ಕಂಡ ಮಾಡುತ್ತೆ. ಇದು ಯಾರ್ದು ವಿಡಿಯೋ?
ತಂದೂರಿ ಚಿಕನ್ ಅನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ.
ಇವ್ರ ಚಾನಲ್.
ವೀಕ್ಷಕರೇ, ಹಾಗಾದ್ರೆ ನೀವಿನ್ನೂ ನಮ್ಮ
ಎರಡು ಮೊಟ್ಟೆ ಹೊಡೆದಕ್ರ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿಣ ಬೇಕು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ವಲ್ಪ ಹಾಕೋದು. ಆಮೇಲೆ ಸ್ವಲ್ಪ ಅರಿಶಿಣ.
ಕಸ್ತೂರಿ ಮೆಂತೆ.
ಈಗ ಚಿಕನ್ ಮಸಾಲೆ ಹಾಕ್ತಿದ್ರು. ಆಮೇಲೆ ಇದೆಂತ ಇನ್ನೊಂದು?
ಖಾರ ಪುಡಿ.
ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಚಿಕನ್ ಕಬಾಬ್ ಮಸಾಲ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ. ಅಮ್ಮ, ಇದು ಫುಲ್ ಕೋಳಿಗೆ ಹಾಕಿದೆ. ಇದು ಕಸ್ತೂರಿ ಮೇಥಿ, ಇದ್ರ ಫೋಟೋ ಕಾಣಿ. ಕಸ್ತೂರಿ ಮೇಥಿ ಅಂತ ಕೊಟ್ಟರು. ಇದು ಸ್ವಲ್ಪ ಎಲೆ ಕಂಡಾಗಿರುತ್ತೆ. ಆಮೇಲೆ ಕಾರ್ನ್ಫ್ಲೋರ್ ಸ್ವಲ್ಪ, ಆಮೇಲೆ ಉಪ್ಪು, ಸ್ವಲ್ಪ ಉಪ್ಪು, ಮೊಸರು ಹಾಕಕ್ಕ.
ಇದು ಕಾಳು ಮೆಣಸಿನ ಪೌಡ್ರ್, ಜಸ್ಟ್ ಈಗ ಹುಡಿ ಮಾಡೋದಷ್ಟೇ. ಇದು ಕಲರ್ ಬೇಕಾದ್ರೆ ಐಕಣಿ, ಬೇಡದ್ರೆ ಬೇಡ. ಸಾಮಾನು ಮಿಕ್ಸ್ ಮಾಡ್ಕಣಿ. ಆಮೇಲೆ ಉದ್ದಿ ಅಮ್ಮ ಸ್ವಲ್ಪ ತಿಡ್ಕಲ್ದ.
ಅದು ಬೆಂಕಿ ನೆಂಚ.
ನೆಂಚಾಯ್ಕ.
ನೆಂಚೋಯ್ಕ.
ಹಿಡಿತೆ ನೆಂಚ.
ಒಂದೇ ಪೀಸ್ ತಗೊಂಡು ಸಮ ಹೊಯ್ತ ಬನ್ನಿ. ಸರಿ ಆಯ್ತಾ? ಮಸಾಲೆ ಎಲ್ಲ ಸರಿ ಆಯ್ತಂದ್ರ ಅದರ ಮೇಲೆ ಆ ಕೋಳಿಗೆ ಮಧ್ಯ ಮಧ್ಯೆ ಒಂದೊಂದು ಗೆರೆ ಹಾಕಿ. ಕಣಿ, ಈ ಥರ ಪೀಸ್ ಪೀಸ್ ಮಾಡ್ಕಣಿ. ಮಧ್ಯ ಮಧ್ಯೆ ಒಳ್ಳೆ ಖಾರ ಮಸಾಲೆ ಹೋಗಿ ಕೂಕಂತತ್ತ. ಇದೊಂದು ಮರಿ ಹೆರಿಗೆ ದೀತ.
ಬೇಡ ಬೇಡ ಬೇಡ.
ಕೋಳಿ ಕೋಳಿ ಹಾಕಿ.
ಎರಡನೇ ಎರಡನೇ ಅಲ್ಲ, ಆಚೆ ಬದಿಗೆ ಫಸ್ಟ್.
ಆಯ್ತು, ಅಷ್ಟಕ್ಕೂ ಉದ್ದಿ ಆಯ್ತು ಅಲ್ಲ, ಮುದ್ದೆ ಆಯ್ತಲ್ಲ. ಈಗ ರೆಡಿ ಬೇಯಿಸೋಕೆ. ಬೇಯಿಸೋರು ಬಂದಿರ್ಕಣಿ, ಬೇಯಿಸೋರು ರೆಡಿ ಇದ್ರೆ.
ಇದೆ ಅಂತ ಮಾಡ್ದೆ ಕೋಲ.
ಕೋಲಿ ಚುಚ್ಚುದವ ಈಗ.
ನೀ ಟಾರ್ಚ್ ಆಫ್ ಮಾಡ. ಮಣ್ಣವರು ತಂದೂರಿನ ಸುರಿತಾ ಇದ್ದಾರೆ. ತಂದೂರಿ ಅಲ್ಲ, ಕೋಳಿನೇ.
ತೊಂದರೆ.
ಈ ಥರ ಸರ್ಗಿ ಸುರಿದ.
ಇಲ್ಲೇ ಬೋಟು ಒಂದು ಪೀಸ್ ಮಿಸ್ ಆಯ್ತಾ, ಸಾರಿ ಗೈಸ್. ಯಾರ? ಹೌದು ಮಕ್ಕಳು. ಈಗ
ಹೆಂಗಾಯ್ತಂದ್ರೆ.
ಎಲ್ಲ ರೆಡಿ ಆಗಿದೆ, ಇನ್ನು ಸುಡುವುದೊಂದೇ ಬಾಕಿ. Let's go. ಆದರೆ ಇಲ್ಲಿ ನಾಲ್ಕು ಪೀಸ್ ಇನ್ನು ಹೆಟ್ರಿಗಿತ್ತ, ನಮ್ಮ ಸರ್ಗೆ ಇಲ್ಲ.
ಈಗ ಸರ್ಗಿ ಕಮ್ಮಿ ಆಯ್ತು ನಮಗೆ ಕೋಳಿ ಸುರುಕೆ, ಅದಕ್ಕೋಸ್ಕರ ಇಲ್ಲಿಗೆ ಒಂದು ಸರ್ಗಿ ಕಟ್ ಮಾಡ್ತಿತ್ತ.
ಸಕಲ. ಎಲ್ಲಿ ಕಟ್ ಮಾಡೋದು?
ಹ್ಞೂ, ಕಟ್ ಮಾಡ. ಈಗ ಸೌದೆ ಇಟ್ಟದ್ದೆಲ್ಲ ಕೆಂಡ ಆತ ಬಂತ, ಒಳ್ಳೆ ಬೆಂದಿತ, ಅಂದ್ರೆ ಒಳ್ಳೆ ಸುಟ್ಟಿತ. ಇದೊಂದು ಅಡ್ ಪೀಸ್ ಐತೆ, ಇದನ್ನ ಒಂದೀಗ ಹಾಕ್ತು. ಅದಕ್ಕೂ ಮೊದಲೇ ಇದನ್ನೊಂದು ಸ್ವಲ್ಪ ಸರಿ ಸೆಟ್ ಮಾಡ್ಕಣಕ್ಕೆ ಎಲ್ಲ ಒಂಚೂರು ಅಗಲ ಮಾಡಿ ಇಟ್ಟಿಕೆ ಕಡೀಕೆ ಕೋಳಿ ಇಟ್ಟ ಕಡಜ್ಜು ಸುಡು. ಟೆರಡೆನ್. ಈಗ ಎಲ್ಲ ಸುಡ್ತಾ ಬಂತ ಕಾಣಿ, ಎಲ್ಲ ಸುಟ್ಟ ಈ ಥರ ಆತ ಬಂತು. ಈಗ ಸೈಡಿಗೆ ನಾವು ನಾಲ್ಕು ನಾಲ್ಕು ಇಟ್ಕಿ ಇಟ್ಟು ಈ ಥರ ಮಾಡಿತ್ತ. ಅದನ್ನೇ ಕೋಳಿ ಈ ಥರ ಇಲ್ಲಿ ಹಿಂಗಿಡ್ತು. ಮುಂದೆ ವಿಡಿಯೋ ಬರುತ್ತೆ ನೋಡಿ, ಆಯಿತಾ?
ಇಡುವ ದೂರ ಬೇಯಿಸಿ.
ಹಾಂ, ಇವಾಗ ನಮ್ಮ ಅಣ್ಣವರು ದ್ವಿತೀಯ ಬಾರಿಗೆ ಟ್ರೈ ಮಾಡ್ತಾ ಇದ್ದಾರೆ.
ಮತ್ತೆ ಎರಡನೇ ಸಲ ಬರ್ತಾ ಇದೆ.
ಸರಿತಲ್ಲ?
ಹಾಂ, ಇಡು ಇಡು.
ಸರಿತಲ್ಲ, ಕರೆಕ್ಟ್ ಇತ್ತು.
ಸರಿ. ಚೂರು ಹತ್ಲ ಮಾಡ.
ಚೂರು ಅದೇ ಹಿಡ್ಕ, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ತೇನೆ.
ಇದು ಇಡ್ಕೆ ಬಿಸಿ ಐತೆ.
ಚೂರು ಅದು ಹಿಡ್ಕ.
ಹಾಂ. ಮತ್ತೆ ದೂಡ, ಮತ್ತೆ ದೂಡ. ಸಾಕು ಸಾಕು. ಹ್ಞೂ, ಅದಿಡು ಅದಿಡು.
ಇದೀಗ ಹೊಗೆ ತಣಿಕೊಂಬ್ರ ಆರೀಗ ನಮ್ಗೆ ಸ್ವಲ್ಪ ವೆಯ್ಟ್ ಮಾಡೋಕ್ಕಾತಿಲ್ಲ, ಅದಕ್ಕೆ ಬೇಗ ಬೇಯಿಸ್ತಿತ್ತು. ಸ್ವಲ್ಪ ಆಚೆ ಈಚೆ ತಾಕ್ತಿತ್ತು, ಆದರೂ ನಮಗೆ ಈ ಕಣೆ ಇದೆಲ್ಲ ಹಿಡಿದಿತ್ತು. ಉರಿ ಸಾಕಿಲ್ಲ ಬೆಂಕಿ.
ಈಗಡೆ ತಿನ್ಕ.
ಅಲ್ಲ, ಬೆಂಕಿ ಸಾಕಿಲ್ಲ ಅಂತ.
ಬೆಂಕಿ ಗೆಂಡ ಸಾಲಲ್ಲ, ಗೆಂಡ ದೊರುವುದೇ ಇಲ್ಲ. ಇದರ ಪೋರ್ಸಿಗೆ ಅದು ನೈತಿ ಐತ್ ಕಣೆ ಗೆಂಡ.
ಎಂತ ಮಾಡುವ?
ಎರಡು ಸೌದಿ ಅಲ್ದ ಕಡ ಸಣ್ಣ ಸಣ್ಣ ಇಷ್ಟು ಎರಡು piece piece cut cut piece ಮಾಡು.
ದಪ್ಪ ದಪ್ಪದ ಮಾಡ್ಕಲ್ಲ.
ಹಾ, ದಪ್ಪ ದಪ್ಪ ಮಾಡು.
ಕಟ್ ಕಟ್ ಪೀಸ್ ಮಾಡಿ ಅವು ಐದ.
ಇಷ್ಟು ಎರಡು ಪೀಸ್ ಇಲ್ಲಲ್ಲ.
ಇಲ್ಲ, ತಂದು ಬಚ್ಚಿತ್ತು.
ಸಾಕು, ಸಮ ಬಿಸಿ ಇತ್ತ ಕಡೆ ಕೊಯ್ ಸುಟ್ಟಾಗ್ದೆ ಕಡೆ. ಆಯ್ತು, ಎದ್ರ ತಗೋಬರ.
ಓ ಯಾಕ ಎಣ್ಣೆ ಹಾಕ್ರಿ ಇದೇ ಹಸಾಬ್ದ.
ಇಡ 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 ಕೊಂಚ.
ಅಂತ ಇಡ.
ಅಮ್ಮ ಕಟ್ಟ.
ಅದು ಬೆಂಕಿ ಹೇಳುಕಾಗ್ದ ಗೆಂಡ ದರಿಕ ಅದು ಹಂಗೆ.
ಇರ್ಲಿ ಇರ್ಲಿ, ಹಾಂ ಆಯ್ತು ಆದ ಮತ್ತೆ ಅದೇ.
ಮೇಲಿಂದ ಉದುರ್ಸ್ಕೊಂಡ್ರೆ ಆಯ್ತು ಕಡೆ.
ಅಲ್ಲ, ಮ್ಯಾಲೆ ಗೂಡ.
ಮೇಲಿಂದ ಚರ್ಮ ತೆಕ್ಕೊಂಡ್ರೆ ಆಯ್ತು.
ಸಮ ಕಟ್ಟ.
ಅದೇ ಸಮ ಕಟ್ತಂದ್ರೆ ಹೇಳಕ್ಕೆ ಅದು ಬೆಂಕಿ ಬಂತ ಮೇಲೆ ಅಲ್ಕ.
ಇದೊಂದು ಚೂರ.
ಇದು ಹಾಗೆ ಇರಲಿ, ಮತ್ತೆ ಬೆಂಕಿ ಮಾಡಬೇಡಿ.
ಹಾ, ಹಂಗೆ.
ಈಗ ಒನ್ ಟ್ರಿಪ್ ತಿರ್ಸಾಕಿ ಐತಲ್ಲ.
ನೋಡ್ಬೋದು, ನಮ್ಮ ತಂದೂರಿ ಕೈಟೋಗಿದೆ, ಏನು ಮಾಡ್ಲಿಕ್ಕಿಲ್ಲ. ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಕೈಟೋಗಿದೆ. ಇನ್ನೊಂದು ಸೈಡ್ ಬೆಂದ ನಂತರ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀವಿ. ಅಲ್ಲಿವರೆಗೂ ನೀವು ಒಂದು ಪ್ಲೇಟ್ ಹಿಡ್ಕೊಂಡು ಕಾಯ್ತಾ ಕೂತ್ಕೊಳ್ಳಿ.
ಸಾಕ.
ಓಕೆ, ತಂದೂರಿ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ತೀವಿ, ಯಾವ ರೀತಿ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ನಮ್ಮ ಜೊತೆ. ಪ್ಲೇಟ್ ಹಿಡ್ಕೊಂಡಿರಿ ಎಲ್ಲ, ಪ್ಲೇಟ್ ಮೇಲೆ ಒಂದೊಂದು ಕಬಾಬ್ ಬಿಡುವ. ಬನ್ನಿ, ಕಬಾಬ್ ಅಲ್ಲ, ತಂದೂರಿ.
ಬೆಂಕಿ ಆಗಿತ್ತ ಎನಿಸ್ಲಿಲ್ಲ. ಈಗ ನಮ್ಮ ತಂದೂರಿ ರೆಡಿಯಾಗಿದೆ. ಸ್ವಲ್ಪ ಕೈಟಿದೆ, ಆದರೂ ಬೇಜಾರಿಲ್ಲ. ರೆಡಿ ಇದ್ದಾರೆ. ಅಲ್ಲಲ್ಲ, ಬೇಡ.
ಅಂತೂ ತಂದೂರಿ ರೆಡಿಯಾಗಿ ನಮ್ಮ ಬಟ್ಲಲ್ಲಿ ಕೂತಿದೆ. ಈಗ ಊಟ ಮಾಡೋದು ಯಾವ ಥರ ಇತ್ತು ಅಂದೇಳಿ ಹೇಳು.